ಈ ಸಂಜೆ ಸುಂದರ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ನೆರೆದಿರುವಂಥ ಈ ಸಂಸ್ಥೆಯ ಎಲ್ಲ ಅಂದರೆ ಆಡಳಿತ ಮಂಡಳಿ ಸದಸ್ಯರೇ, ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಎಲ್ಲ ಈ ಅಂದರೆ ಸಿಬ್ಬಂದಿಯವರೇ, ಮೊದಲನೇದಾಗಿ ಪರಮ ಪೂಜ್ಯ ಅಪ್ಪಾರವರ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಯಾಕಂದ್ರೆ ಪೂಜ್ಯರ ಅನ್ನದಾನ ಮಾಡಿ ಉತ್ತರ ಕರ್ನಾಟಕ ಭಾಗದಲ್ಲಿ ಸುಪ್ರಸಿದ್ಧ ಹೆಸರು ಮಾಡಿದಂಥ ಪರಮ ಪೂಜ್ಯರ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಮತ್ತು ಅವರ ಮಾಡಿದಂಥ ಸೇವೆ ಕೆಲಸನ ನಾವೆಲ್ಲರೂ ಇವತ್ತು ನೋಡ್ಬೇಕಂದ್ರೆ, ಯಾಕಂದ್ರೆ ಅಪ್ಪಾರದ ಮಠದಲ್ಲಿ ಇರ್ಬೋದು, ಮತ್ತೊಂದು ಎಲ್ಲೂ ಇರ್ಬೋದು, ಅವ್ರು ಮಾಡುವಂಥ ದಾನ ಕೆಲಸನ ಸೊ ಭಾಳ ಮೆಚ್ಚುಗೆ ಆದಂಥ ಕೆಲಸ ನಮ್ಮ ಪೂಜ್ಯರು ಮಾಡ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಪರಮಾತ್ಮ ಇನ್ನೂ ಹೆಚ್ಚಿನ ಆಶೀರ್ವಾದ ಮಾಡಿ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟವ್ರಿಗೆ ಇನ್ನೂ ಈ ಭಾಗದಲ್ಲಿ ಹೆಚ್ಚಿನ ಕೆಲಸ ಮಾಡೋಕೆ ಭಗವಂತ ಪೂಜ್ಯರಿಗೆ ಆಶೀರ್ವಾದ ಮಾಡ್ಬೇಕಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಯಾಕಂದ್ರೆ ತಾವು ಹೇಳಿದ ಯಾಕಂದ್ರೆ ಒಂದನೇ ತರಗತಿ, ಆರನೇ ತರಗತಿ ಯಾವಾಗ ಯಾವಾಗ ಆಗಬಾರ್ದಂಥ ಕೆಲಸ ಇಷ್ಟು ಅಡಚಣೆ ಬಂದರೂ ಆದರೂ ದೇವರ ಆಶೀರ್ವಾದದಿಂದ ಪೂಜ್ಯರ ಅನುಗ್ರಹದಿಂದ ತಾನಾಗಿ ಕೆಲಸ ನಡೆದು ಹೋದವ್ರು. ಯಾಕಂದ್ರೆ ಆಗದಂಥ ಕೆಲಸಗಳು ಯಾಕಂದ್ರೆ ಇಷ್ಟು ಸಮಸ್ಯೆ ಬಂದಿದ್ದು, ಆದರೂ ಅವ್ರ ಅನುಗ್ರಹದಿಂದ ದೇವರ ಆಶೀರ್ವಾದ ಎಲ್ಲ ಆಗೆಲ್ಲ ಯಶಸ್ವಿ ಆದ್ವಿ. ಮತ್ತು ತಾವೆಲ್ಲರೂ ಈ ಭಾಗದಲ್ಲಿ ಯಾಕಂದ್ರೆ ಭಾಳ ಸಣ್ಣ ಪ್ರಮಾಣದಲ್ಲಿ ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡಿ ಇವತ್ತು ನಾನು ಫಸ್ಟ್ ಟೈಮ್ ಯಾಕಂದ್ರೆ ಇಷ್ಟು ದೊಡ್ಡ ಕಟ್ಟಡ ಆಗೈತೆ ಅಂತ ಅನ್ಕೊಂಡಿರಾಗಿಲ್ಲ. ಯಾಕಂದ್ರೆ ನಾನು ಭಾಳ ದಿವಸ ನಂತರ ಬಂದಿನಿ ಇಲ್ಲಿ. ಇಂಥ ದೊಡ್ಡ ಪ್ರಮಾಣದಲ್ಲಿ ತಾವು ಕಟ್ಟಡ ಕಟ್ಟಿ ಒಳ್ಳೆಯ ಶಿಕ್ಷಣ ಕೊಡ್ತಾ ಇದ್ರಿ. ಅದಕ್ಕೆ ನಿಜವಾಗ್ಲೂ ಭಾಳ ದೊಡ್ಡ ಕೆಲಸ ಐತೆ. ಯಾಕಂದ್ರೆ ಪೂಜ್ಯರು ಮಾಡುವಂಥ ಕೆಲಸ ಸಣ್ಣ ಕೆಲಸ ಅಲ್ಲ. ಯಾಕಂದ್ರೆ ನಾವೆಲ್ಲ ಕ್ಷೇತ್ರ ಗ್ರಾಮಕ್ಕೆ ಹೋದಾಗ ನಾವು ಅದನ್ನೇ ಹೇಳ್ತೀವಿ. ಯಾಕಂದ್ರೆ ನಾವು ಹೆಚ್ಚಿನ ನಮ್ಮ ಮಕ್ಕಳಿಗೆ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಮಕ್ಕಳಿಗೆ ವಿಶೇಷವಾಗಿ ಶಿಕ್ಷಣ ಕೊಡ್ಬೇಕು. ನಾವು ಶಿಕ್ಷಣ ಕೊಟ್ರೆ ನಮ್ಮ ಸಮಾಜ ನಮ್ಮ ದೇಶಕ್ಕೆ ಒಳ್ಳೇದಾಗ್ತದೆ ಅಂತೇಳಿ ನಾವು ಅನೇಕ ವಿಚಾರ ಹೇಳ್ತಿದ್ವಿ. ಅಂಥ ಒಂದು ಪುಣ್ಯದ ಕೆಲಸನ ನಮ್ಮ ಪೂಜ್ಯರು ಮಾಡ್ತಾ ಇದಾರೆ. ಆ ಪೂಜ್ಯರಿಗೆ ಇನ್ನೂ ಆ ಭಗವಂತ ಪರಮಾತ್ಮ ಇನ್ನೂ ಹೆಚ್ಚಿನ ಆಶೀರ್ವಾದ ಅನುಗ್ರಹ ತೋರ್ಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಯಾಕಂದ್ರೆ ಪೂಜ್ಯರು ಯಾವಾಗಲೂ ಭಾಳ ಸಲ ಕಾರ್ಯಕ್ರಮ ನಮ್ಗೆ ಕರೆದಾಗ ಬರಕ್ ಆಗೋದಿಲ್ಲ ಅಂದ್ರೆ ಯಾವ್ಯಾವ ಕಾರಣ ನಾವು ಹೊರಗಿದ್ದೀವಿ, ಆದ್ರೆ ಸರ್ವತಮ್ಮೆಲ್ಲ ಬರ್ತಿದ್ರು. ನಾ ಫೋನಲ್ಲಿ ಅಜ್ಜರಿಗೆ ಮಾತಾಡ್ತಿದ್ನಿ, ಅಜ್ಜರ ನಿಮ್ಮ ಆಶೀರ್ವಾದ ಅನುಗ್ರಹ ನಮ್ಮ ಮೇಲೆ ಸದಾ ಇರಲಿ ಅಂದಾಗ ಯಾವಾಗಲೂ ಹೇಳ್ತಿದ್ರು ಅವ್ರು, ಯಾವಾಗಲೂ ನಿಮ್ಮ ಮ್ಯಾಗ ಆಶೀರ್ವಾದ ಅಂತೇಳಿ. ಮತ್ತು ಎಲ್ಲ ಭಕ್ತರ ಪೂಜ್ಯರ ಏನು ಭಕ್ತರು ಅದಾರೋ ಎಲ್ಲ ಕೆಲ ವಿಚಾರದಾಗ ನಮಗೆ ಅಗದಿ ಬೆನ್ನೆಲುಬು ನಿಂತಾಗಿ ತಾವೆಲ್ಲ ನಮಗೆ ಸೇವಾ ಮಾಡಿದಿರಿ, ಆಶೀರ್ವಾದ ಮಾಡಿದಿರಿ. ತಮ್ಮೆಲ್ಲರಿಗೂ ಮತ್ತೊಂದ್ಸಲ ಅನಂತ ಅನಂತನ ಧನ್ಯವಾದ ಹೇಳ್ತೀನಿ ಎಲ್ಲ ಭಕ್ತರಿಗೆ, ಎಲ್ಲ ಭಕ್ತರಿಗೆ. ಮತ್ತು ಇಂಥ ಒಳ್ಳೆಯ ಕೆಲಸನ ಗ್ರಾಮೀಣ ಭಾಗದಲ್ಲಿ ಮಾಡ್ತಾ ಇದ್ರಿ. ತಾವು ಹೇಳಿರೆಲ್ಲ ನನ್ನ ಶಕ್ತಿ ಮೀರಿ ಈ ಶಿಕ್ಷಣ ಸಂಸ್ಥೆಯಲ್ಲಿ ತನು ಮನ ಧನದಿಂದ ಎಲ್ಲ ಏನೇ ಕೆಲಸ ಬಂದರೂ ಪೂಜ್ಯರ ಕೆಲಸ ನನ್ನ ಕೆಲಸ ತಿಳ್ಕೊಂಡು ದೇವ್ರ ಕಡೆಗೆ ನಾ ಯಾವುದೇ ತಮ್ಮ ಕೆಲಸ ಬಂದರೂ ಯಾವುದೋ ಬೇಡಿಕೆ ಬಂದರೂ ದೇವ್ರ ನಿಮ್ಮ ಕೆಲಸ ಮಾಡಿಕೊಡ್ತೀನಿ. ತಾವೆಲ್ಲರೂ ಏನು ಆಡಳಿತ ಮಂಡಳಿ ಸದಸ್ಯರದ್ರಿ, ಭಕ್ತರದ್ರಿ, ಇನ್ನೂ ಹೆಚ್ಚಿನ ಸೇವೆ ಮಾಡಿ ಈ ಸಮಾಜ ಸುಧಾರಣೆ ಮಾಡುವಂಥ ಕೆಲಸ ಮಾಡತ್ರಿ. ಮಾಡಲಿ ಭಗವಂತ ಪರಮಾತ್ಮ ಒಳ್ಳೇದು ಮಾಡತ್ ಹಾರೈಸಿ. ಇವತ್ತು ಅದ್ದೂರಿಯಾಗಿ ನನ್ನ ಕರೆದು ಸುಮಾರು ಎಷ್ಟು ಕಿಲೋ ಆಯ್ತು ಮಾಲಿ? ಇಪ್ಪತ್ತು ಕಿಲೋ ದೊಡ್ಡ ಮಾಲಿ ಹಾಕಿದ ಅಲ್ಲಪ್ಪ. ಎಲ್ಲ ಭಕ್ತರು ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದ. ಇಷ್ಟು ಅದ್ದೂರಿಯಾಗಿ ಸತ್ಕಾರ ಮಾಡಿ ನನಗೆ ಬಹಳ ದಿವಸದಿಂದ ಬರಬೇಕಾಯ್ತು, ತಡವಾಗಿ ಬಂದರು. ಪೂಜ್ಯರಿಗೆ ಹೇಳ್ರಿ, ಇವತ್ತು ಬಂದ ಕೇಸ್ ಇಲ್ಲೇ ಅವರ ಆಶೀರ್ವಾದ ತಗೊಂಡಿನಿ. ನಮಗೆಲ್ಲ ಮುಂದಿನ ದಿನಮಾನದಲ್ಲಿ ಭಗವಂತ ಆಚಾರ್ಯರು ಎಲ್ಲ ಒಳ್ಳೇದು ಮಾಡಿ ಹಾರೈಸಿ ತಮ್ಗೆ ಮತ್ತೊಂದು ಸಲ ಅನಂತ ಅನಂತ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.